ಕಾರ್ಕಳ ತಾಲೂಕಿನ ಮುಂಡ್ಕೂರು ಗ್ರಾಮ ಹಾಗೂ ಮಂಗಳೂರು ತಾಲೂಕಿನ ಉಳೆಪಾಡಿ ಗ್ರಾಮ ಸಂಪರ್ಕಿಸುವ ಶಾಂಭವಿ ನದಿಗೆ ಅಡ್ಡಲಾಗಿ ನಿರ್ಮಾಣವಾದ ಕಿಂಡಿ ಅಣೆಕಟ್ಟು ನಿರ್ವಹಣೆ ಇಲ್ಲದೆ ಸಂಪೂರ್ಣ ಶಿಥಿಲಾವಸ್ಥೆಗೆ ಸರಿದಿದೆ. ಅಣೆಕಟ್ಟಿನ ಕೆಳಭಾಗದಲ್ಲಿ ಮರದ ದಿಂಬಿಗಳ ರಾಶಿಯಿಂದ ತ್ಯಾಜ್ಯ ಸಂಗ್ರಹಣೆಯಾಗಿದ್ದು, ನೀರು ಸರಾಗವಾಗಿ ನದಿಯಲ್ಲಿ ಹರಿದು ಹೋಗದೆ ಸೇತುವೆ ಬಿರುಕು ಬಿಟ್ಟಿದೆ. ಯಾವುದೇ ಸಂದರ್ಭದಲ್ಲಿ ಕುಸಿಯುವ ಭೀತಿಯಲ್ಲಿದೆ. ಗ್ರಾಮದ ಕೃಷಿಕರು, ಹೈನುಗಾರರು, ವಿದ್ಯಾರ್ಥಿಗಳು ಇದೇ ಅಣೆಕಟ್ಟಿನಲ್ಲಿ ದಿನನಿತ್ಯ ಸಂಚರಿಸಬೇಕಾಗಿದೆ. ಕಾರ್ಕಳ ತಾಲೂಕಿನ ಮುಂಡ್ಕೂರು ಗ್ರಾಮ ಪಂಚಾಯತ್ ಹಾಗೂ ಮುಲ್ಕಿ ತಾಲೂಕಿನ ಐಕಳ ಗ್ರಾಮ ಪಂಚಾಯತ್ ಸಂಬಂಧಪಟ್ಟಿದ್ದು, ಕಾರ್ಕಳ ಹಾಗೂ ಮುಲ್ಕಿ ತಾಲೂಕುಗಳನ್ನು ಸಂಪರ್ಕಿಸುವ ಈ ಕಿಂಡಿ ಅಣೆಕಟ್ಟು ಎರಡು ತಾಲೂಕುಗಳಿಗೆ ಗಡಿ ಸಮಸ್ಯೆಯಿಂದ ನಿರ್ವಹಣೆಗೆ ತೊಡಕಾಗಿದೆ. ಮುಂಡ್ಕೂರು ಹಾಗೂ ಉಳೆಪಾಡಿ ಗ್ರಾಮವನ್ನು ಸಂಪರ್ಕಿಸಲು ಕಿಂಡಿ ಅಣೆಕಟ್ಟು ಬಹಳ ಹತ್ತಿರವಾಗಿದ್ದು, ವಿದ್ಯಾರ್ಥಿಗಳು, ಗ್ರಾಮಸ್ಥರು, ಕೃಷಿಕರು ಇದೇ ಅಣೆಕಟ್ಟನ್ನು ಅವಲಂಬಿಸಿಕೊಂಡಿದ್ದಾರೆ. ಅಣೆಕಟ್ಟಿನ ಕೆಳಭಾಗದಲ್ಲಿ ದೊಡ್ಡ ಗಾತ್ರದ ಮರದ ದಿಂಬುಗಳು ಸಂಗ್ರಹಣೆಯಾಗಿದ್ದು, ನೀರು ಸರಾಗವಾಗಿ ಹರಿಯುವುದಕ್ಕೆ ತೊಂದರೆಯಾಗಿದೆ.